ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, variety variety new design bangles ಬಂದಿದೆ. ಸೊ ಅದರಲ್ಲಂತೂ ಒಂದೊಂದು ಒಂದೊಂದು ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡು ಸೇಮ್ ಗೋಲ್ಡ್ ಹಾಕ್ಕೊಂಡ್ರೆ ಗೋಲ್ಡ್ ಥರನೇ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಸೊ ನಿಮಗೇನಾದರೂ ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳಿ. ಅದು ಯಾವ ಬಳೆ ಬೇಕು ಅಂತ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಒಂದೊಂದು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ. ದಯವಿಟ್ಟು ಮೆಸೇಜ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ, ರೇಟು ಹೇಳ್ತೀನಿ. ಸೊ ಹಾಗಾಗಿ ನೀವು ತೊಗೊಳೋಕ್ಕೆ ಈಸಿ ಆಗುತ್ತೆ. ಸೊ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾನು ಕೊರಿಯರ್ ಮೂಲಕ ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿದೆ, ಒಂದು ಫ್ಲವರ್ ಡಿಸೈನು ವಿತ್ ಚೆಕ್ಸ್ ಟೈಪಲ್ಲಿ ಬ್ಯಾಂಗಲ್ಸ್ ಬಂದಿದೆ. ಸ್ಟೋನು, ಆ್ಯಕ್ಚುಲಿ ಸ್ಟೋನು, ಅದರಲ್ಲಿ ಲಕ್ಷ್ಮಿ ಇದೆ, ಒಂದೊಂದರಲ್ಲಿ ಒಂದು ಲಕ್ಷ್ಮಿ ಇದೆ, ಇನ್ನೊಂದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲನೂ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ. ಸೊ ನಿಮಗೇನಾದರೂ ಬೇಕಾದರೆ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಅದರಲ್ಲಿ ಇದೊಂದು ಡಿಸೈನು, ನಾಲ್ಕು ಬ್ಯಾಂಗಲ್ಸ್ ಬರುತ್ತೆ. ಸೊ ಫೋರ್ ಬ್ಯಾಂಗಲೂ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಇವಾಗ ಕೆಲವೊಬ್ಬರು ಬಳೆ ಬ್ಯಾಂಗಲ್ ಸೆಂಟ್ರಲ್ಲಿ ಗೋಲ್ಡ್ ಬ ಗ್ಲಾಸ್ ಬಳೆ ಹಾಕಿ ಹಾಕ್ತಾರಲ್ಲ, ಅವ್ರಿಗೆ ಚೆನ್ನಾಗಿ ಕಾಣುತ್ತೆ. Thank you.